ಸರ್, ಈಗ ಈ ಟೈಟಲ್ ಕಾಂಟ್ರವರ್ಸಿ ಅಂತ ಬಂದಾಗ ಅವಾಗವಾಗ ಈ ಥರ ಟೈಟಲ್ ಕಾಂಟ್ರವರ್ಸಿಗಳಾಗೇ ಆಗುತ್ತೆ. ಈಗ ಅಫ್ಕೋರ್ಸ್ ಸಿನಿಮಾ ಸಕ್ಸಸ್ ಆಗಿದೆ, ಈಗ ಈ ಟೈಟಲ್ ಕಾಂಟ್ರವರ್ಸಿ ಕಾಣಿಸ್ಕೊಂಡಿರೋದು ಅಂದ್ರೆ ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅನ್ಸುತ್ತೆ. ಅವರಿಬ್ಬರೇ ಕೂತು ಮಾತನಾಡ್ಕೊಂಡು ಸರಿ ಮಾಡ್ಕೊಬೋದಾಗಿತ್ತು ಈ ರೀತಿ ವೇದಿಕೆಗಳಲ್ಲಿ ಮಾತಾಡೋದಕ್ಕಿಂತ ಮುಂಚೆ. ಸೊ ಜೊತೆಗೆ ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಈಗ ಮತ್ತೆ ಇನ್ನೊಂದು ಟೈಟಲ್ ಕಾಂಟ್ರವರ್ಸಿ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ವೀರ ಸಿಂಧೂರ ಲಕ್ಷ್ಮಣ ಆ ಟೈಟಲ್ ರಿಜಿಸ್ಟರ್ ಮಾಡಿಸಿರೋದು ಉಮಾಪತಿ ಅವರು ಫಿಲ್ಮ್ ಚೇಂಬರಲ್ಲಿ. ಆದರೆ ಈಗ darshan ಅವರು ಕೂಡ ಒಂದು ಡಿ ಫಿಫ್ಟಿ ನೈನ್ ಸಿನಿಮಾ ಏನಿದೆ ಅದ್ರ ಮೇಲೆ ಇದು ಲಕ್ಷ್ಮಣನ ಕತೆ ಅಂತ, a true story of Sindhura Veera Lakshmana ಅಂತ ಇದೆ. ಅದೇ ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಆದರೆ ಅವ್ರೀಗ ಅದೇ ಒಂದು ವೀರ ಯೋಧನ ಕತೆ ಮಾಡೋದಕ್ಕೆ, ಹೋರಾಟಗಾರನ ಕತೆ ಮಾಡೋದಕ್ಕೆ ಹೊರಟಿರುವಂಥದ್ದು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತೀನಿ ಬುಕ್ತಲ್ಲಿ ಯಾರ್ಯಾರ ಹೆಸರಲ್ಲಿ ಏನೇನಿದೆ. ಅದು ಸುಮ್ಮನೆ ಅಥೆಂಟಿಕ್ ಸ್ಟ್ಯಾಟಿಸ್ ಸ್ಟ್ಯಾಟಿಸ್ಟಿಕ್ಸ್ ಹೇಳೋಕ್ಕಲ್ಲ, ಅಥೆಂಟಿಕೇಟೆಡ್ ಇದು. ಯಾವ ಟೈಮಲ್ಲಿ ಆಗಿದ್ದು Katera ಬಗ್ಗೆ ಇಷ್ಟು first let us talk about Kaatera. Veera Sindhura ಲಕ್ಷ್ಮಣದ ಬಗ್ಗೆ will talk later. ಅದೇನಿದೆ ನೋಡೋಣ. ನೋಡ್ಬಿಟ್ಟು ಸತ್ಯಾಸತ್ಯತೆ ಏನೋ ಅದನ್ನೇ ಹೇಳ್ಬೇಕು ತಾನೆ, ಸುಳ್ಳು ಹೇಳೋಕ್ಕಾಗಲ್ಲ. ಅವ್ರು ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಕಾಮನ್ನು ಜಗಳ ಆಡೋದು, ಒಂದಾಗೋದು ಒಂದಾಗೋದು ಜಗಳ ಆಡೋದು ಎಲ್ಲ ಕಾಮನ್. ಅದು ಮುಂದಿನ ದಿನ ನೋಡೋಣ, ಅದೇನೋ ಅಂತ ನೋಡ್ತೀನಿ. ಅದು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ನಾವು as it is I got this details. ಇದ್ರ ಪ್ರಕಾರ this is this has happen like this. Umapathi M G Ramamurthy ಹೋಗಿದೆ, ಎಂ ಜಿ ರಾಮ್ ರಾಕ್ಲೇನೆ ಕೊಟ್ಟಿದ್ದಾರೆ. ಆ ಗ್ಯಾಪಲ್ಲಿ ಹದಿನೇಳರಿಂದ ಇಪ್ಪತ್ತ್ಮೂರೊಳಗೆ ಆಗಿ ಸಮಯ ಇಪ್ಪತ್ತ್ಮೂರಕ್ಕೆ Katera ಸಿನಿಮಾ ಬಂದಿದೆ. Katera ಸಕ್ಸಸ್ ಆಗಿದೆ. ಸಕ್ಸಸ್ ಎಂಜಾಯ್ ಮಾಡ್ತಾರೆ. ಸಕ್ ಪ್ಲೀಸ್ ಎಕ್ಸ್ಟ್ರಾ ಎಂಜಾಯ್ ಮಾಡಿ. Don't bring it to the knowledge of anybody. ಪಬ್ಲಿಕಲ್ಲಿ ಏನಾದರೂ let us not have a give a room for the public to talk about this. ಸಕ್ಸಸ್ನ enjoy ಮಾಡಿ ಅಂತ ಕೇಳ್ಕೊಂತೀವಿ ಸರ್.
ಸರ್, ಈಗ ಈ ಟೈಟಲ್ ಕಾಂಟ್ರವರ್ಸಿ ಅಂತ ಬಂದಾಗ ಅವಾಗವಾಗ ಈ ಥರ ಟೈಟಲ್ ಕಾಂಟ್ರವರ್ಸಿಗಳಾಗೇ ಆಗುತ್ತೆ. ಈಗ ಅಫ್ಕೋರ್ಸ್ ಸಿನಿಮಾ ಸಕ್ಸಸ್ ಆಗಿದೆ, ಈಗ ಈ ಟೈಟಲ್ ಕಾಂಟ್ರವರ್ಸಿ ಕಾಣಿಸ್ಕೊಂಡಿರೋದು ಅಂದ್ರೆ ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅನ್ಸುತ್ತೆ. ಅವರಿಬ್ಬರೇ ಕೂತು ಮಾತನಾಡ್ಕೊಂಡು ಸರಿ ಮಾಡ್ಕೊಬೋದಾಗಿತ್ತು ಈ ರೀತಿ ವೇದಿಕೆಗಳಲ್ಲಿ ಮಾತಾಡೋದಕ್ಕಿಂತ ಮುಂಚೆ. ಸೊ ಜೊತೆಗೆ ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಈಗ ಮತ್ತೆ ಇನ್ನೊಂದು ಟೈಟಲ್ ಕಾಂಟ್ರವರ್ಸಿ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ವೀರ ಸಿಂಧೂರ ಲಕ್ಷ್ಮಣ ಆ ಟೈಟಲ್ ರಿಜಿಸ್ಟರ್ ಮಾಡಿಸಿರೋದು ಉಮಾಪತಿ ಅವರು ಫಿಲ್ಮ್ ಚೇಂಬರಲ್ಲಿ. ಆದರೆ ಈಗ darshan ಅವರು ಕೂಡ ಒಂದು ಡಿ ಫಿಫ್ಟಿ ನೈನ್ ಸಿನಿಮಾ ಏನಿದೆ ಅದ್ರ ಮೇಲೆ ಇದು ಲಕ್ಷ್ಮಣನ ಕತೆ ಅಂತ, a true story of Sindhura Veera Lakshmana ಅಂತ ಇದೆ. ಅದೇ ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಆದರೆ ಅವ್ರೀಗ ಅದೇ ಒಂದು ವೀರ ಯೋಧನ ಕತೆ ಮಾಡೋದಕ್ಕೆ, ಹೋರಾಟಗಾರನ ಕತೆ ಮಾಡೋದಕ್ಕೆ ಹೊರಟಿರುವಂಥದ್ದು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತೀನಿ ಬುಕ್ತಲ್ಲಿ ಯಾರ್ಯಾರ ಹೆಸರಲ್ಲಿ ಏನೇನಿದೆ. ಅದು ಸುಮ್ಮನೆ ಅಥೆಂಟಿಕ್ ಸ್ಟ್ಯಾಟಿಸ್ ಸ್ಟ್ಯಾಟಿಸ್ಟಿಕ್ಸ್ ಹೇಳೋಕ್ಕಲ್ಲ, ಅಥೆಂಟಿಕೇಟೆಡ್ ಇದು. ಯಾವ ಟೈಮಲ್ಲಿ ಆಗಿದ್ದು Katera ಬಗ್ಗೆ ಇಷ್ಟು first let us talk about Kaatera. Veera Sindhura ಲಕ್ಷ್ಮಣದ ಬಗ್ಗೆ will talk later. ಅದೇನಿದೆ ನೋಡೋಣ. ನೋಡ್ಬಿಟ್ಟು ಸತ್ಯಾಸತ್ಯತೆ ಏನೋ ಅದನ್ನೇ ಹೇಳ್ಬೇಕು ತಾನೆ, ಸುಳ್ಳು ಹೇಳೋಕ್ಕಾಗಲ್ಲ. ಅವ್ರು ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಕಾಮನ್ನು ಜಗಳ ಆಡೋದು, ಒಂದಾಗೋದು ಒಂದಾಗೋದು ಜಗಳ ಆಡೋದು ಎಲ್ಲ ಕಾಮನ್. ಅದು ಮುಂದಿನ ದಿನ ನೋಡೋಣ, ಅದೇನೋ ಅಂತ ನೋಡ್ತೀನಿ. ಅದು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ನಾವು as it is I got this details. ಇದ್ರ ಪ್ರಕಾರ this is this has happen like this. Umapathi M G Ramamurthy ಹೋಗಿದೆ, ಎಂ ಜಿ ರಾಮ್ ರಾಕ್ಲೇನೆ ಕೊಟ್ಟಿದ್ದಾರೆ. ಆ ಗ್ಯಾಪಲ್ಲಿ ಹದಿನೇಳರಿಂದ ಇಪ್ಪತ್ತ್ಮೂರೊಳಗೆ ಆಗಿ ಸಮಯ ಇಪ್ಪತ್ತ್ಮೂರಕ್ಕೆ Katera ಸಿನಿಮಾ ಬಂದಿದೆ. Katera ಸಕ್ಸಸ್ ಆಗಿದೆ. ಸಕ್ಸಸ್ ಎಂಜಾಯ್ ಮಾಡ್ತಾರೆ. ಸಕ್ ಪ್ಲೀಸ್ ಎಕ್ಸ್ಟ್ರಾ ಎಂಜಾಯ್ ಮಾಡಿ. Don't bring it to the knowledge of anybody. ಪಬ್ಲಿಕಲ್ಲಿ ಏನಾದರೂ let us not have a Give a room for the public to talk about this ಸಕ್ಸಸ್ನ enjoy ಮಾಡಿ ಅಂತ ಕೇಳ್ಕೊಂತೀವಿ ಸರ್.